ಸ್ಯಾಂಡಲ್ವುಡ್ನ ಬಹುನಿರೀಕ್ಷಿತ ಸಿನಿಮಾ KD ರಿಲೀಸ್ಗೆ ರೆಡಿ ಆಗಿರ್ತಕ್ಕಂಥದ್ದು. ಒಂದಿಷ್ಟು ಕುತೂಹಲಕಾರಿ ವಿಚಾರಗಳನ್ನು ಮಾತಾಡಲಿಕ್ಕೆ ಪ್ರೇಮ್ ಸರ್ ಇದ್ದಾರೆ. ಸರ್, ಸಹಜವಾಗಿ ಒಂದು ಕುತೂಹಲ ಇತ್ತು, ಯಾವಾಗ ಸಿನಿಮಾ ಅನ್ನೋದು. ಇದೀಗ ಕ್ಲಿಯರ್ ಆಗಿ ಗೊತ್ತಾಗಿದೆ, ಡಿಸೆಂಬರ್ನಲ್ಲಿ ಅನ್ನೋದು. ಡಿಸೆಂಬರ್ನಲ್ಲೇ KD ಯಾಕೆ ಮತ್ತು ಹೇಗೆ ಪ್ಲಾನ್ ಆಗಿದೆ ಅನ್ನೋಂಥದ್ದು.
ಇಲ್ಲ, ಮೊದಲಿಂದನೂ ಅದು ಇದಿತ್ತು ಅನೌನ್ಸ್ಮೆಂಟ್, ಮೊದಲಿಂದನೂ ಪ್ಲ್ಯಾನಿಂಗ್ ಹಂಗೆ ಇದ್ದಿದ್ದು. ಯಾಕೆಂದರೆ ನಮ್ಮದು ಸ್ವಲ್ಪ ವರಮಹಾಲಕ್ಷ್ಮಿ ಹಬ್ಬಕ್ಕೆ ತರೋದು ಪ್ಲ್ಯಾನಿಂಗ್ ಇತ್ತು. Because of shoot late ಆಯ್ತು ನಂದು. Because of ಏನಂತಂದರೆ ಮಾರ್ಟಿನ್ ಸಿನಿಮಾಗೆ ಅವರು ಧ್ರುವ ಪಾಪ ಹೋಗಿ ಮತ್ತೆ ಸಣ್ಣಾಗಿ ನನ್ನ ಸಿನಿಮಾ ಬರ್ಬೇಕಾಯ್ತು, ಅದರಿಂದ ಲೇಟ್ ಆಯ್ತು ಬಿಟ್ಟರೆ. ಸೊ ಅದರಿಂದ ನನಗೆ ಗ್ರಾಫಿಕ್ಸ್ ಗಿಫಿಕ್ಸ್ ಅದೆಲ್ಲ ಟೈಮ್ ಬೇಕಾಗಿತ್ತು. ಸೊ ಅದಕ್ಕೆ ತೊಗೊಂಡೋಗಿ ನಾನು ಡಿಸೆಂಬರ್ಗೆ ಹಾಕಿದ್ದೀನಿ.
ಸರ್, ಈಗ ಪರ್ಟಿಕ್ಯುಲರ್ ಆಗಿ 17 ಕೋಟಿ 70 ಲಕ್ಷ ಇಷ್ಟು ದೊಡ್ಡ ಮೊತ್ತ ಅದು ಆಡಿಯೋಗೆ ಸಿಕ್ಕಿರ್ತಕ್ಕಂಥದ್ದು. ಸೊ ಅದರ ವಿಚಾರವಾಗಿ ಒಂದು ಕ್ಲಾರಿಟಿ ಕೊಡುವಂಥದ್ದು.
ಮೊದಲನೇದಾಗಿ thanks Anand audio. ಫಸ್ಟೇ ಬಂದಿದ್ರೆ ಇನ್ನೊಂದು 7-8 ಕೋಟಿ ಉಳಿಯೋದೇನೋ ಅವ್ರಿಗೆ. ಒಂದು 1 ಇಯರಿಂದ ಅವರು ನಾನು ಫಾಲೋ ಮಾಡ್ತಾನೆ ಇದ್ರು. ಆ್ಯಕ್ಚುಲಿ ಇದು ಫಸ್ಟ್ ಆಡಿಯೋ ಎಲ್ಲ ಕಡೆ ಹೋಗಿ ರೌಂಡ್ ಬರ್ತಿದ್ದು. ನಾನು ಒಂದೇ ಇದ್ದಿದ್ದು ಆನಂದ್ ಆಡಿಯೋರ್ಗೆ ಇದನ್ನು ಕೊಡಿ ಅಂತ. ಇದು ಸೋನಿಯವ್ರಿಗೆ ಹೋಗಿತ್ತು, ಬಿಲೀವ್ ಕಂಪ್ನಿ ಹೋಗಿತ್ತು, ಬೇರೆ ಬೇರೆ ಎಲ್ಲ
ಮಧುಕೇಶ್ವರ್ ಹೆಗಡೆ ಜೇನು ಕೃಷಿಯಿಂದ ವರ್ಷಕ್ಕೆ 50 ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆ್ಯಪ್ ಡೌನ್ಲೋಡ್ ಮಾಡಿ.
ಕಂಪ್ನಿಗಳು ಬಂದು ಇದನ್ನು ಕೇಳಿದ್ರು. ಎಲ್ಲರೂ 1 ಕೋಟಿ, 2 ಕೋಟಿ, 3 ಕೋಟಿ, 5 ಕೋಟಿ ಹಿಂಗೆಲ್ಲ ಏರ್ಸ್ಕೊಂಡು ಏರ್ಸ್ಕೊಂಡು ಕೇಳ್ಕೊಂಬಂದರು. ಕೊನೆಗೆ ಇವ್ರು ಬೀಟ್ ಕರೆದ್ರು. So highest market, highest sold 17 70 lakh, 17 ಕೋಟಿ 70 ಲಕ್ಷಕ್ಕೆ ಇವರು ತಗೊಂಡ್ರು. ಅದನ್ನು ಯಾಕೆ ಹೇಳ್ತೀನಿ ಹೆಮ್ಮೆಯಿಂದ ಅಂತ ಕೇಳಿದ್ರೆ, ಕನ್ನಡ ಇಲ್ಲ, ಕನ್ನಡ ಇಲ್ಲ, ಕನ್ನಡ ಇಲ್ಲ ಅನ್ನೋರಿಗೆ ಇದನ್ನು ದಯವಿಟ್ಟು ಕನ್ನಡ ಇದೆ, ಕನ್ನಡ ಸಿನಿಮಾ ಹೈಯೆಸ್ಟ್ ಇದೆ, ಇಲ್ಲಾಂದ್ರೆ ಅಷ್ಟೆಲ್ಲ ದುಡ್ಡು ಕೊಟ್ಟು ಒಂದು ದೊಡ್ಡ TV rates ಎಷ್ಟು ಹೋಗುತ್ತೆ ಅಷ್ಟು ಆಡಿಯೋಗೆ ಕೊಟ್ಟಿದ್ದಾರೆ ದುಡ್ಡನ್ನ ಅಂತಂದಾಗ. ಸೊ ದಯವಿಟ್ಟು ಕನ್ನಡ ಸಿನಿಮಾ ಬಗ್ಗೆ ಯಾರೂ ಮಾತಾಡ್ಬೇಡಿ, ಯಾಕೆಂದರೆ ಪ್ರೇಕ್ಷಕರಿದ್ದಾರೆ, ನೋಡ್ತಾರೆ, ನಮ್ಮನ್ನು ಆಶೀರ್ವಾದ ಮಾಡ್ತಾರೆ. ಯಾರನ್ನು ಯಾವಾಗ್ಲೂ ಕನ್ನಡ ಮುಚ್ಚಿಬಿಡ್ತೀವಿ, ಥಿಯೇಟರ್ ಕ್ಲೋಸ್ ಮಾಡ್ಬಿಡ್ತೀವಿ, ಬಂದ್ ಮಾಡ್ಬಿಡ್ತೀವಿ ಅನ್ನೋ ದಯವಿಟ್ಟು ಯಾರೂ ಮಾತಾಡ್ಬಿಡಿ ಅಂತ ಒಂದು ರಿಕ್ವೆಸ್ಟ್, ಕಳಕಳಿಯ ಮನವಿ.
ಸರ್, ಈಗ ನಿಮ್ಮ ಸಿನಿಮಾದ ರೀತಿ ನೀತಿ ಬೇರೆನೇ ಇರುತ್ತೆ. ಸಹಜವಾಗಿ Sanjay Dutt ಅವರು ಇರ್ತಕ್ಕಂಥದ್ದು, Shilpa Shetty ಅವರು ಇರ್ತಕ್ಕಂಥದ್ದು, ಮತ್ತು Nora Fatehi ಇರ್ತಕ್ಕಂಥದ್ದು. ಸೊ ಈ ಒಂದು ದೊಡ್ಡ ಸ್ಟಾರ್ ಕಾಸ್ಟ್ ಇರ್ತಕ್ಕಂಥದ್ದು ಜೊತೆಗೆ ಈ ಡಿಸೆಂಬರ್ನಲ್ಲಿ ಪರ್ಟಿಕ್ಯುಲರ್ ಆಗಿ ಬರ್ತದೆ. As usual sir, industry close ಆಗುತ್ತೆ ಅನ್ನುವಂಥ ನಿಟ್ಟಿನಲ್ಲಿ ಶುರುವಾಗಿರ್ತಕ್ಕಂಥ ಬೆಳವಣಿಗೆ ಬೆನ್ನಲ್ಲೇ ಡಿಸೆಂಬರ್ಗೆ ಬರ್ತಾ ಇರುವಂಥದ್ದು, ಮತ್ತು ಜೊತೆಗೆ ಡೆವಿಲ್ ಕೂಡ ಅನೌನ್ಸ್ ಆಗಿದೆ. ಸೊ ಈ ಬೆಳವಣಿಗೆ ಬಗ್ಗೆ ಏನು ಹೇಳ್ತೀರಿ?
ಇಲ್ಲ, ಸಿನಿಮಾ ಎಲ್ಲ ನಮ್ಮ ಸಿನಿಮಾ, ನಾವು ಕನ್ನಡ ಸಿನಿಮಾ, ನಮ್ಮ ಕನ್ನಡ ಸಿನಿಮಾಗಳು. ಯಾಕೆಂದರೆ ನಾವು ಯಾವತ್ತೂ ನಮ್ಮ ನಮ್ಮ ಸಿನಿಮಾ, ಈಗ ಮಾರ್ಟಿನೂ ಬರ್ತಿದೆ, ಓಕೆ, ಸೊ ಕೆಡಿನೂ ಬರ್ತಿದೆ, ಡೆವಿಲು ಬರ್ತಿದೆ. ಸೊ ವರ್ಷಕ್ಕೆ ಸಿನಿಮಾ ಬಂದು ರಿಲೀಸ್ ಆಗಲೇಬೇಕು. ಆದ ಕಾರಣ ಸೊ ಡೆವಿಲು ನಮ್ಮ ಸಿನಿಮಾನೇ, ಸೊ ಕೆಡಿಯು ನಮ್ಮ ಸಿನಿಮಾನೇ, ಮಾರ್ಟಿನೂ ನಮ್ಮ ಸಿನಿಮಾನೇ. ಇಲ್ಲೆಲ್ಲದಕ್ಕಿಂತ ಹೆಚ್ಚಾಗಿ ಕನ್ನಡ ಸಿನಿಮಾ. ಇಲ್ಲಿ ನಾವು ನಾವು ಹೊಡೆದಾಡ್ಕೊಂಡಂತೂ ಖಂಡಿತವಾಗ್ಲೂ ಮಾಡಲ್ಲ. ನಾವು ಬ್ಯಾಲೆನ್ಸ್ ಮಾಡ್ತೀವಿ, ಯಾವಾಗ ಏನು ಯಾವ ಟೈಮ್ಗೆ, ಸೊ ಅವ್ರು ಯಾವಾಗ ಬರ್ತಾರೆ, ನಾವ್ಯಾವಾಗ ಪ್ಲ್ಯಾನ್ ಮಾಡ್ಬೋದು, ಅದನ್ನು ಬ್ಯಾಲೆನ್ಸ್ ಮಾಡ್ಕೊಂಡು ಮಾಡ್ತೀವಿ. ಖಂಡಿತವಾಗ್ಲೂ ನಮ್ಮ ಸಿನಿಮಾಗಳು ನಾವು ನಾವೇ ಹೊಡೆದಾಡ್ಕೊಂಡು ಖಂಡಿತವಾಗ್ಲೂ ಮಾಡಲ್ಲ. ಆ ಕೆಲಸ ಅಂತೂ ಬೇರೆಯವ್ರು ಇದು ಮಾಡಲ್ಲ. ನಾನು ವಾರ್ ಮಾಡೋದು ನಮ್ಮ ಕನ್ನಡ ಸಿನಿಮಾ ಮೇಲೆ ಅಲ್ಲ, ನಾನು ವಾರ್ ಮಾಡೋದು ಅದರ್ ಲ್ಯಾಂಗ್ವೇಜ್ ಸಿನಿಮಾ ಮೇಲೆ.
ಈಗ ವಾರ ತುಂಬ ಚಾಲ್ತಿಗೆ ಬರ್ತಾ ಇದೆ ಸರ್, ಯುದ್ಧ ಮಾಡಕ್ಕೆ ರೆಡಿ ಇದೀವಿ, ಯುದ್ಧ ಮಾಡಕ್ಕೆ ರೆಡಿ ಇದೀವಿ ಅಂತಿದೆ. ಯುದ್ಧ ಯಾವ ರೀತಿ ಆಗುತ್ತೆ ಪ್ರೇಮ್ ಅವ್ರದ KD ಜೊತೆಗೆ ಅನ್ನುವಂಥದ್ದು?
ಸೊ ಫಸ್ಟ್ ಯುದ್ಧ ಸ್ಟಾರ್ಟ್ ಆಯಿತು. The first highest record 17 ಕೋಟಿ 70 ಲಕ್ಷಕ್ಕೆ highest record sold audio and first Indian cinema. ಸುಮಾರು 260 270 ಜನ ಆರ್ಕೆಸ್ಟ್ರಾ ಇದನ್ನ, ಯಾಕಂದರೆ ಹಿಂದಿ ಸಿನಿಮಾನೂ ಇಲ್ಲ, ತೆಲುಗು ಸಿನಿಮಾ ಯಾವುದೂ ಮಾಡಿಲ್ಲ. ಇದು first Indian cinema. And then next ಬತ್ತಾ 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 ಪ್ರತಿಯೊಂದು ನಿಮಗೆ ಹೇಳ್ಕೊಂಡು ಎಕ್ಸ್ಪ್ಲೇನ್ ಮಾಡ್ಕೊಂಡು ಹೋಗ್ತಾ ಇರ್ತೀನಿ. ಸೊ ಅದೇ ಯುದ್ಧ. ನಮ್ಮ ಯುದ್ಧ ಅಂದರೆ ಹೆಂಗೆ ಅಂದರೆ, ಜನನ್ನ ನಾನು ಥಿಯೇಟ್ರ್ ಕರಿಬೇಕು, ಜನ ನಮಗೆ ಖುಷಿಯಾಗಿ ಸಿನಿಮಾ ನೋಡಬೇಕು. ಮತ್ತು ಎಲ್ಲ ಲ್ಯಾಂಗ್ವೇಜ್ಗಿಂತ ನಮ್ಮ ಸಿನಿಮಾಗಳು, ಯಾಕಂದರೆ ಉದಾಹರಣೆಗೆ KGF ತಗೊಳ್ಳಿ, ಭಾರತ ಎಂಟೈರ್ ವರ್ಲ್ಡ್ ಹೋಯ್ತು. ಉದಾಹರಣೆ ಕಾಂತಾರ ತಗೊಳ್ಳಿ, ವರ್ಲ್ಡ್ ಹೋಯ್ತು. ಸಿನಿಮಾ ಮಾರ್ಕೆಟ್ ದೊಡ್ಡದಿದೆ. ನಾವು ಎಷ್ಟು ಚೆನ್ನಾಗಿ ಕ್ವಾಲಿಟಿ ಮಾಡ್ತೀವಿ, ಎಷ್ಟು ಚೆನ್ನಾಗಿ ರೀಚ್ ಮಾಡ್ತೀವಿ ಅನ್ನೋದು ಮೋಸ್ಟ್ ಇಂಪಾರ್ಟೆಂಟು. ಅದಕ್ಕೆ ಡೈಲಿ ಪ್ರತಿನಿತ್ಯ ವಾರ್ ಮಾಡ್ತಾನೆ ಇರ್ತೀವಿ. ಇದು ನಂದು ಫಸ್ಟ್ ಸಿನಿಮಾ, KD ಅಂದರೆ ಫಸ್ಟ್ ಡೈರೆಕ್ಟರ್, ಫಸ್ಟ್ ಸಿನಿಮಾ ಇದನ್ನು.
ಸರ್, KD ಬರೋಬ್ಬರಿ 150 ದಿನ ಶೂಟ್ ಆಗಿದೆ. ಒಂದು ಬಜೆಟ್ ಎಷ್ಟಾಗಿರ್ಬೋದು? ಯಾಕಂದ್ರೆ ಕನ್ನಡದ ಸಿನಿಮಾ ಮಟ್ಟಿಗೆ ಒಂದು ದೊಡ್ಡ ಬಜೆಟ್ನ ಸಿನಿಮಾ ಅನ್ನುವಂಥದ್ದು sir.
Kannada cinema ಅನ್ನೋದಕ್ಕಿಂತ ಯಾವ ಲ್ಯಾಂಗ್ವೇಜ್ ಸಿನಿಮಾ ತಗೊಂಡ್ರು ಅದಕ್ಕಿಂತ ಒಂದು ಪಟ್ಟು ಜಾಸ್ತಿನೇ ಆಗಿದೆ KD.
Okay
ಯಾವ ಸಿನಿಮಾ ತಗೊಳ್ಳಿ, ಶಾರುಖ್ ತಗೊಳ್ಳಿ, ಸಲ್ಮಾನ್ ಖಾನ್ ತಗೊಳ್ಳಿ, ಯಾವುದೇ ಸಿನಿಮಾಗಳು ತಗೊಂಡ್ರು, ಇಂಡಿಯನ್ ಯಾವುದೇ ಸಿನಿಮಾ ತಗೊಂಡ್ರು ಅದಕ್ಕಿಂತ ಒಂದು ಪಟ್ಟು ಜಾಸ್ತಿ ಆಗಿದೆ ಅಂತ ಹೇಳ್ತೀನಿ.
ಸರ್, ಫೈನಲಿ ರೆಟ್ರೋ ಸ್ಟೈಲಲ್ಲಿ ಬಂದಿದ್ರಿ. ಕೇಳ್ತೀನಿ, KD ನಿಮ್ಮ ದೃಷ್ಟಿಕೋನದಲ್ಲಿ ಎಷ್ಟು ಸ್ಪೆಷಲ್ ಆಗಿರುತ್ತೆ ಅಂತ?
ಕಾಳಿದಾಸ KD ಅಂದರೆ ರೆಟ್ರೋ ಸ್ಟೈಲಲ್ಲಿ ಇರುತ್ತೆ. It will be a promising movie completely. It will be a director's vision movie. So ಈ ಸಿನಿಮಾನ ಫಸ್ಟ್ ಡೈರೆಕ್ಟರ್ ಆಲ್ರೆಡಿ ವಿಜುವಲೈಸ್ ಮಾಡಿದರೆ ಈಗ ಅದನ್ನು ಎಕ್ಸಿಕ್ಯೂಟ್ ಮಾಡ್ತಾ ಇದ್ದಾರೆ.
ಧ್ರುವ, ಫೈನಲಿ ಆಸ್ ಯೂಶುವಲ್ ಈಗ ಸದ್ಯಕ್ಕೆ ನಡೀತಾ ಇರುವಂಥ ಬೆಳವಣಿಗೆಗಳು ಮತ್ತು ಚಿತ್ರೋದ್ಯಮದ ಪರಿಸ್ಥಿತಿ ಬಗ್ಗೆ ನಿಮಗೂ ಕೂಡ ಗೊತ್ತಿದೆ. ಚೇತರಿಕೆ ನೀಡೋಕ್ಕೆ ಎರಡು ನಿಮ್ಮ ಸಿನಿಮಾಗಳು ರೆಡಿ ಆಗಿರ್ತಕ್ಕಂಥದ್ದು. ನಿಮಗೆ ಈಗ ಎಷ್ಟು ಜವಾಬ್ದಾರಿ ಇದೆ, ಎಷ್ಟು ಟೆನ್ಷನ್ ಆಗ್ತಿದೆ, ಎಷ್ಟು ಸರ್ಕಸ್ ಮಾಡಬೇಕಾಗಿದೆ ಸಿನಿಮಾ ತಲುಪಿಸುವಂಥ ನಿಟ್ಟಿನಲ್ಲಿ?
See, tension of course first ಮೂವಿಯಲ್ಲಿ ಯಾವ ಟೆನ್ಷನ್ ಇತ್ತು ಅದನ್ನೇ ಆಗುತ್ತೆ. ಬಟ್ ಆ ಟೆನ್ಷನ್ ಆಗತ್ತೆ ಅಂತ ನನಗೆ ಗೊತ್ತಿದ್ದೆ. Will always give 100%. ಈಗ ಮಾರ್ಟಿನ್ಗೆ ಆಗಲಿ, we have given my heart and soul. ಇವಾಗ KDಗೆ ಆಗಲಿ, we have given our 100%. So ಎರಡು ಸಿನಿಮಾನು ಬರ್ತಾ ಇದೆ ಅಂದರೆ I am excited. And also ಎರಡು content oriented movie. I am sure everybody will be proud of these movies.
Finally 17 ಕೋಟಿ 70 ಲಕ್ಷ ಒಂದು ದೊಡ್ಡ ಮೊತ್ತ ಆಡಿಯೋ ರೇಟ್ ಸಿಕ್ಕಿರ್ತಕ್ಕಂಥದ್ದು. KD budget ಎಷ್ಟಾಗಿರ್ಬೋದು, ಏನು ಹೇಗೆ ಅನ್ನುವಂಥದ್ದು?
Classy budget ಬಗ್ಗೆ ನೀವು ಬೇರೆ ಕಡೆ ಮೈಕ್ ಹಿಡಿಬೇಕು, ಪ್ರೊಡ್ಯೂಸರ್ ವೆಂಕಟ್ ಸರ್ ಮುಂದೆ ಮೈಕ್ ಹಿಡಿಬೇಕು. It will be a lavish movie for sure. 17.75 ಕೋಟಿ. ನಾನು ಆಗಲೇ ಹೇಳ್ದಂಗೆ ನನ್ನ first cinema with print and publicity ಎಲ್ಲ ಸೇರಿ 4 ಕೋಟಿ ಆಗಿತ್ತು ಅದ್ದೂರಿ. ಈಗ ಅದ್ರ 5ರಷ್ಟು ಆಗೋಗಿದೆ. So I'm very happy, I'm very blessed ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. Thank you so much.
Finally ಡಿಸೆಂಬರ್ನಲ್ಲೇ ಬರಬೇಕು ಅಂತ ಅನ್ಕೊಂಡಿದ್ದೆ, ಹೆಂಗೆ ಪ್ಲಾನ್ ಆಯ್ತು ಹೇಗೆ ಅಂತ?
ಫೈನಲಿ ಡಿಸೆಂಬರ್ಗೆ ಬರಬೇಕು ಅಂತ ಇಡೀ ಟೀಮ್ ಡಿಸೈಡ್ ಮಾಡಿದ್ದು. ಸೊ ಬರ್ತೀವಿ. Thank you so much. Jaya Anjaneya.
S, ಇದಿಷ್ಟು Dhruva Sarja ಅವರು ಹಾಗೆ ಪ್ರೇಮ್ ಅವರ ಮಾತಾಗಿರ್ತದೆ. ಕ್ಯಾಮ್ರಾ ಪರ್ಸನ್ ಬಾಲಾಜಿ ಜೊತೆ ಮಾಲ್ತೇಶ್ ಜಗ್ಗಿನ್, ಟಿ.